ಆತ್ಮೀಯ ರೈತ ಬಾಂಧವರೇ, ಏನು ನಮ್ಮ ವಾಣಿ ವಿಲಾಸ ಜಲಾಶಯಕ್ಕೆ 5 TMC ನೀರನ್ನು ತುಂಬಿಸಬೇಕು, ಕಲ್ವಳ್ಳಿ ಭಾಗದ ಕೆರೆಗಳಿಗೆ ಕಾಮಗಾರಿಯನ್ನು ಶುರು ಮಾಡಬೇಕು ಮತ್ತು ಐಮಂಗಲ ಹೋಬಳಿಯ ಭಾಗದ ಎಲ್ಲ ಕೆರೆಗಳು ನೀರು ತುಂಬಿಸಬೇಕು ಅಂತ ಹೇಳಿ, ಮತ್ತು ಏನು ರಾಜ್ಯ ಸರ್ಕಾರ 5000 ಕೋಟಿ ಹಣವನ್ನು ಈ ಬಜೆಟಲ್ಲಿ ಮೀಸಲಿಡಬೇಕು ಮತ್ತು ಕೇಂದ್ರ ಸರ್ಕಾರ 5300 ಕೋಟಿ ಹಣವನ್ನು ಇಡಬೇಕು ಅಂತಂದೇಳಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಬರುವ ಮುಂದಿನ ತಿಂಗಳು ಫೆಬ್ರವರಿ 4ನೇ ತಾರೀಕಿನಿಂದ ಪ್ರಾರಂಭ ಮಾಡ್ತೀವಿ. 4 ತಾರೀಕು ಧರಣಿ ಮಾಡಿ ಅಲ್ಲಿಂದ ಹಿರಿಯೂರನ್ನು ಬಂದ್ ಮಾಡ್ತೀವಿ 10ನೇ ತಾರೀಕು. 12ನೇ ತಾರೀಕು ಪಾದಯಾತ್ರೆ ಮೂಲಕ ಹೋಗಿ 13ನೇ ತಾರೀಕು ಜಿಲ್ಲಾಧಿಕಾರಿ ಕಚೇರಿಯನ್ನು ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ಇಡೀ ಜಿಲ್ಲೆಯ ಎಲ್ಲ ತಾಲೂಕಲ್ಲೂ ಏಕಕಾಲದಲ್ಲಿ ಮಾಡಬೇಕು ಅಂತಂದೇಳಿ ಇವತ್ತು ಸಭೆಯಲ್ಲಿ ತೀರ್ಮಾನ ಆಗಿದೆ. ಹಾಗಾಗಿ ಹಿರಿಯೂರು ತಾಲೂಕಿನ ಎಲ್ಲ ಗ್ರಾಮ ಘಟಕದ ರೈತ ಬಾಂಧವರು, ರೈತ ಸಂಘಟನೆಯವರು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಯವರು ಈ ಹೋರಾಟದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ನಮಸ್ಕಾರ.